Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತ ನಾನು ಡೈಲಿ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಈ ಡೈಲಿ ಲಾಗ್ ಒಳಗೆ ಏನೇನೆಲ್ಲ ಇರ್ತೈತಿ ಅಂತ ನೀವು ನೋಡುವಂತ್ರಿ. ಫಸ್ಟ್ ನಾನಿಲ್ಲೇ ತೋರ್ಸಾತಿರ ಅಂತದ ಫೇಸ್ ಪ್ಯಾಕ್ ಐತಿ. ಸೊ ಆ ಫೇಸ್ ಪ್ಯಾಕ್ ಯಾವ ತರ ಮಾಡೋದು ಅಂದ್ರ ಮನಿ ಒಳಗ ಇರುವಂತ ಇಂಗ್ರೀಡಿಯೆಂಟ್ಸ್ ಇಂತ ಈಸಿಯಾಗಿ ಆರಾಮ್ ಸೇರಿ ಮಾಡ್ಕೋಬಹುದು. ಸೊ ಇದು ಬಾಳ ಹೆಲ್ಪ್ಫುಲ್ ಐತಿ. ಜಾಸ್ತಿ ಏನ್ ಇಂಗ್ರೀಡಿಯೆಂಟ್ಸ್ ಬೇಡರಿ, ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ರ ಸಾಕು, ನೀವು ಆರಾಮ್ ಸೇರಿ ಮನಿ ಒಳಗ ಮಾಡ್ಕೋಬಹುದು. ಏನ್ ಪಾರ್ಲರ್ಗೆ ಹೋಗ್ಬೇಕು ಮಂತ್ಲಿ ಮಂತ್ಲಿ ಅನ್ನೋದು ಏನ್ ಇರಂಗಿಲ್ಲ. ಸೊ ನಾವು ನಮ್ಮ ಸ್ಕಿನ್ ಮನಿಯೊಳಗೂ ಕೇರ್ ತಗೋಬಹುದು, ಮನಿಯೊಳಗಿರೋಂಥ ಐಟಮ್ಸ್ ಇಂತಾನು. ಸೊ ಬರ್ರಿ ಇವಾಗ ಸ್ಟಾರ್ಟ್ ಮಾಡೋನು. ಇದಕ್ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಮೇನ್ ಇಲ್ಲೇ ಒಂದು ಟೊಮ್ಯಾಟೊ ತೊಗೊಂಡೇನ್ರಿ ನಾನು. ಆಮೇಲೆ ಇಲ್ಲೇ ಟರ್ಮರಿಕ್ ಪೌಡರ್, ಅದಾದ್ಮೇಲೆ ಇಲ್ಲೇ ಶುಗರ್. ಸೊ ಈ ಶುಗರ್ ಮೇನ್ ಎದಕ್ಕೆ ಯೂಸ್ ಅಂದ್ರೆ ಸ್ಕ್ರಬ್ಬಿಂಗ್ ನೋಡ್ರಿ, ಸ್ಕ್ರಬ್ಬಿಂಗಿಗೆ ಶುಗರ್ ಯೂಸ್ ಮಾಡ್ತೀವಿ. ಸೊ ಇವಾಗ ನಾವು ಈ ಟೊಮ್ಯಾಟೊನ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೊಂಡೆ ನಾನು. ಇವಾಗ ಟೂ ಸ್ಲೈಸ್ ಆಯ್ತು. ಈಗ ಫಸ್ಟ್ ನಾವು ಶುಗರ್ ಇಂದ ಸ್ಟಾರ್ಟ್ ಮಾಡೋಣ. ಸೊ ಶುಗರ್ ಆದ್ಮೇಲೆ ನೆಕ್ಸ್ಟ್ ಟರ್ಮರಿಕ್. ಒಂದು ಪ್ಲೇಟ್ ಒಳಗೆ ಹಾಕಿರ್ತೀನಿ ಶುಗರ್. ಸೊ ಈ ಟೊಮ್ಯಾಟೊ ಏನಿರ್ತೈತೆ ನೋಡ್ರಿ, ಇದ್ರ ಒಳಗೆ ಆಲ್ರೆಡಿ ಹಿಂಗೆ ರಸ ಇರ್ತೈತಿ. ಸೊ ಈ ಥರ ಮಾಡಿ ಇದು ಸಕ್ರೆ ಒಳಗೆ ಹಿಂಗೆ ಎದ್ಬೇಕು ನೋಡ್ರಿ. ಸಕ್ರೆ ಒಳಗೆ ಎದ್ದಿ ಆಮೇಲೆ ಇಲ್ಲೊಂದು ಟವಲ್ ತೊಗೊಂಡೇನಿ ನಾನು. ಸೊ ಇದನ್ನ ನೀಟಾಗಿ ಈ ಥರ ಸ್ಕ್ರಬ್ ಮಾಡ್ಕೋತಾ ಮಾಡ್ಕೋತಾ ಹೋಗ್ಬೇಕು. ಸ್ವಲ್ಪ ಲೈಟಾಗಿ ಮಾಡ್ರಿ, ಹಿಂಗೆ ಫುಲ್ ಫೋರ್ಸ್ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಇವಾಗ ನೆಕ್ಸ್ಟ್ ಏನಂದ್ರೆ ಇವಾಗ ಆಲ್ರೆಡಿ ಸ್ಕ್ರಬ್ಬಿಂಗ್ ಎಲ್ಲ ಆಗೈತ್ರಿ. ಈಗ face pack. So face pack ಯಾವ ತರ ಹಾಕೋದು ಅಂತ ನೋಡೋಣ ಅಂತ. ಸೊ ನಾ ಒನ್ ಟೊಮೆಟೊ ತೊಗೊಂಡಿದ್ನಲ್ಲ, ಆಗ್ಲೇ ಒಂದ್ ಸ್ಲೈಸ್ ನಾನು ಯೂಸ್ ಮಾಡೀನಿ. ಸೊ ಇದು ಇನ್ನೊಂದು ಐತಿ. ಸೊ ಇವಾಗ ಇದ್ರಲ್ಲೇ ನಾವು ಫೇಸ್ ಪ್ಯಾಕ್ ಹಾಕೋಣ ಅಂತ. ಸೊ ಇಲ್ಲೇ ಟರ್ಮರಿಕ್ ಪೌಡರ್ ತಗೊಂಡಿನಿ ನಾನು. ಸೊ ಇದನ್ನ ಟೊಮ್ಯಾಟೊನ ಇದ್ರ ಒಳಗೆ ಹಿಂಗೆ ಹಾಕಿ ಜಸ್ಟ್ ಹಿಂಗೆ ಅಪ್ಲೈ ಮಾಡ್ಬೇಕು ನೋಡ್ರಿ. ಇವಾಗ ಮುಗೀತ್ ನೋಡ್ರಿ. ಇವಾಗ ಏನ್ ಟರ್ಮರಿಕ್ ಹಾಕೊಂಡೆ ನಾನು. ಸೊ ಇದು ಫುಲ್ ಒಂದ್ ಸ್ವಲ್ಪ ಆರಿದಾದ್ಮೇಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ವೇಟ್ ಮಾಡೋದು. ನೀವು ಬೇಕಂದ್ರೆ ಡ್ರೈ ಆದ್ರೆ ಸಾಕು, ಫಿಫ್ಟೀನ್ ಮಿನಿಟ್ಸ್ ಅಂತಾನೂ ಏನು ಇಲ್ಲ. ಡ್ರೈ ಆದ ತಕ್ಷಣ ನೀವು ವಾರ್ಮ್ ವಾಟರ್ಲೆ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ರೆ ಸೊ ಕಂಪ್ಲೀಟ್ ಆಕೈತಿ. ಸೊ ವೀಕ್ಲಿ ಟ್ವೈಸರ ಈ ಥರ ಮಾಡಿದ್ರೆ ನಿಮ್ದು ಫೇಸ್ ಗ್ಲೋಯಿಂಗು ಇರ್ತೈತಿ, ಆಮೇಲೆ ನಿಮ್ಗೆ ವೈಟ್ನಿಂಗು ಆಗ್ತೈತಿ, ಭಾಳ ಚಲೋ ಇರ್ತೈತಿ, ಟ್ಯಾನ್ ರಿಮೂವ್ನು ಆಗ್ತೈತಿ. ಸೊ ನಿಮ್ಗೆ ಏನಾರ ಇಂಟ್ರೆಸ್ಟ್ ಇದ್ರೆ ಈ ಟಿಪ್ನ ಟ್ರೈ ಮಾಡಿ ನೋಡ್ರಿ. ಸೊ ನಿಮ್ಗೆ ಇಷ್ಟ ಆಗ್ತೈತಿ ಅಂತ ಅನ್ಕೊಂಡೇನಿ. ಸೊ ಬರ್ರಿ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ.
ಇವತ್ತ ಮಾರ್ನಿಂಗಿಂತ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಮಾರ್ನಿಂಗ್ ರೊಟೀನ್ ನಮ್ದು ಯಾವ ಥರ ಇರ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತ ಮಾರ್ನಿಂಗ್ ಸಿಂಪಲ್ ಆಗಿ ಏನಾದರೂ ಒಂದು ಬ್ರೇಕ್ಫಾಸ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸೊ ಅದಕ್ಕೆ ಇಲ್ಲಿ ನಾನು ಒಗ್ಗರಣೆ ಮಾಡತ್ತೀನಿ. ಇದು ಭಾಳ ಈಸಿ ಐತಿ. ಸೊ ಎಲ್ಲರಿಗೂ ಗೊತ್ತಿರ್ಬೋದು ಆಲ್ಮೋಸ್ಟ್. ನಾವು ಅಷ್ಟೇ ಯಾವ ಥರ ಮಾಡ್ತಾರೆ ನಾರ್ಮಲ್ ಆಗಿ ಎಲ್ಲರೂ ಅಷ್ಟು ಅದೇ ಥರನ ಮಾಡ್ತೀವಿ. ಇದ್ರೊಳಗೆ ಏನು ಸ್ಪೆಷಲ್ ಇಲ್ಲ. ಸೊ ಅದಕ್ಕೆ ನಾನು ಇಲ್ಲೇ ಫುಲ್ ರೆಸಿಪಿನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಾತಿಲ್ಲ, ಜಸ್ಟ್ ಹಂಗೆ ನಿಮಗೂ ತೋರ್ಸಾತೇನಿ. ಈ ಥರ ಒಗ್ಗರ್ಣೆ ಮಾಡಿಟ್ಕೊಂಡ್ಬಿಟ್ರೆ ಭಾಳ ಈಸಿ ಆಗ್ತೈತಿ ನೋಡ್ರಿ, ನಮಗೆ ಭಾಳ ಹೆಲ್ಪ್ಫುಲ್ ಆಕೈತಿ. ಯಾಕಂದ್ರೆ ಒಗ್ಗರ್ಣೆ ಚುರ್ಮರಿ ಆದ್ರೂ ಹಚ್ಕೋಬೋದು, ಒಗ್ಗರ್ಣೆ ಅವಲಕ್ಕಿ ಆದ್ರೂ ಹಚ್ಕೋಬೋದು, ಆಮೇಲೆ ಒಗ್ಗರ್ಣೆ ಅನ್ನ ಆದ್ರೂ ಹಚ್ಕೋಬೋದು. ಸೊ ಎಲ್ಲಕ್ಕೂ ಇದು ಭಾಳ ಬೆಸ್ಟ್ ಅಂತಾನೆ ಹೇಳ್ಬೋದು. ಆಮೇಲೆ ನಿಮ್ಗೆ ಏನಾದ್ರು ಅರ್ಜೆಂಟ್ ಇದ್ರೆ, ಟೈಮ್ ಇರ್ಲಿಲ್ಲ ಅಂದ್ರೆ, ಸೊ ಇದನ್ನ ಆರಾಮ್ ಸೇರಿ ಈಸಿಯಾಗಿ ಮಾಡ್ಬೋದು. ಟೈಮು ಸೇವ್ ಆಕೈತಿ, ಹಂಗೆ ಟೇಸ್ಟನ್ನು ಚಲೋ ಇರ್ತೈತಿ. ಸೊ ಇಲ್ಲೇ ಒಂದು ಟಿಪ್ ಏನಂದ್ರ, ಉಳ್ಳಾಗಡ್ಡಿ ಜಲ್ದಿ ಬೇಯ್ಬೇಕಂದ್ರ ನೀವು ಉಪ್ಪು ಹಾಕೋಬೇಕು. ಸೊ ಅಂದ್ರೆ ಜಲ್ದಿ ಬೇಯ್ತೈತಿ. ಇವಾಗ ಒಗ್ಗರ್ಣೆ ರೆಡಿ ಆಯ್ತ್ರಿ. ನೆಕ್ಸ್ಟ್ ಇಲ್ಲಿ ಅವಲಕ್ಕಿ ಹಚ್ಕೊಳತ್ತೀನಿ. ಇವು ದಪ್ಪಂದು ತೋಸಿದಿರ್ತೈತಿ ನೋಡ್ರಿ. ಸೊ ಆ ಅವಲಕ್ಕಿ ಐತಿ. ಇನ್ನು ಬೇರೆ ಬೇರೆ ತರ ಅವಲಕ್ಕಿ ಅದಾವು, ಬಟ್ ನಮ್ಮ ಮನಿಯೊಳಗ ಈ ತರ ತಿಂತಾರ. ಇವಾಗ ರೆಡಿ ಆಯ್ತು. ಹಂಗ ಇದ್ರ ಜೊತೆ ಇನ್ನೊಂದು ಐಟಮ್ನ ಆ್ಯಡ್ ಮಾಡತ್ತೀನಿ. ಸೊ ನಾನು ಇಲ್ಲೇ ವಡಿ ಮಾಡ್ಕೊಳತ್ತೀನಿ. ಇದು ಕಡ್ಲಿ ಬೇಳೆ ಮತ್ತು ಉದ್ದಿನ ಬೇಳೆ ಎರಡು ಸೇರಿಸಿ ಮಾಡಿರ್ತಾರಲ್ಲ, ಸೊ ಆ ವಡಿ ಐತಿ. ಈ ರೆಸಿಪಿನೂ ನಂಗೆ ಶೇರ್ ಮಾಡಕ್ ಆಗ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟ್ ಆಗಿತ್ತು. ಆಮೇಲೆ ನಾರ್ಮಲ್ ಆಗಿ ನಾವು ಒಂದು ಹಾಫ್ ಆನ್ ಅವರ್ ಒಳಗ ಮಾಡುವಂತ ಅಡ್ಗಿ ಅದು ಒನ್ ಅವರ್ ತಗೊಂಡ್ಬಿಡ್ತೈತಿ ಶೂಟ್ ಮಾಡ್ಬೇಕಂದ್ರ. ಸೊ ಅದಕ್ಕೆ ಲಿಮಿಟೆಡ್ ಟೈಮ್ ಇರೋದ್ರಿಂದ ಈ ರೆಸಿಪಿನೂ ನಾನು ನಿಮ್ ಜೊತೆ ಶೇರ್ ಮಾಡ್ಲಿಲ್ಲ. ಸೊ ಇವಾಗ ವಡಿ ಮಾಡ್ಕೊಳತ್ತೀನಿ. ಸೊ ಈಸಿ ಐತಿ ಈ ರೆಸಿಪಿನೂ, ನಿಮ್ ಜೊತೆನೂ ಒಂದ್ಸತಿ ಶೇರ್ ಮಾಡ್ಕೋತೀನಿ ಯಾವ ತರ ಮಾಡೋದು ಅಂತ. ಭಾಳ ಚಲೋ ಬಂದಿದ್ವು ಈ ವಡಿ ಅಂತೂ, ಟೇಸ್ಟ್ನು ಹಂಗ ಇತ್ತು, ನಮ್ಮೆಲ್ಲರಿಗೂ ಭಾಳ ಇಷ್ಟ ಆಯ್ತು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್.
ಇವಾಗ ವಡಿ ಅವಲಕ್ಕಿ ಎಲ್ಲ ಹಚ್ಕೊಂಡಿದ್ದಾಯ್ತು. ಆಮೇಲೆ ವಡಿಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಕೊಬ್ಬರಿ ಚಟ್ನಿ ಮಾಡ್ಕೊಳತ್ತೀನಿ. ಮೊಸರುನು ಹಚ್ಕೊಂಡು ತಿನ್ಬೋದು, ಬಟ್ ಕೊಬ್ಬರಿ ಚಟ್ನಿ ಇದ್ರೆ ಟೇಸ್ಟ್ ಇನ್ನೂ ಚಲೋ ಇರ್ತೈತಿ ಅಂತ ಅನ್ಕೊಂಡು ಕೊಬ್ಬರಿ ಚಟ್ನಿ ಮಾಡತ್ತಿದ್ದೆ. ಜಸ್ಟ್ ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೆ ನಾನು. ನಾರ್ಮಲ್ ಆಗಿ ಯಾವ ತರ ಮಾಡ್ತಾರೆ ನೋಡ್ರಿ, ಕೊಬ್ಬರಿ, ಜೀರಿಗೆ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಇಲ್ಲಿ ಪುಟಾಣಿ ಬ್ಯಾಳೆನೂ ಆ್ಯಡ್ ಮಾಡಿದ್ದೆ ನಾನು. ಸಿಂಪಲ್ ಆಗಿ ಮಾಡಿದ್ರು ಚೆನ್ನಾಗಿತ್ತು ಟೇಸ್ಟ್. ಇವಾಗ ರೆಡಿ ಆಯ್ತು ನೋಡ್ರಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಅವಲಕ್ಕಿ ಮತ್ತು ವಡ, ಅದ್ರ ಜೊತೆಗೆ ಕೊಬ್ಬರಿ ಚಟ್ನಿ. ಸೊ ಇದು ಸಿಂಪಲ್ ಆಗಿ ಇವತ್ತಿನ ಬ್ರೇಕ್ಫಾಸ್ಟ್ ಇತ್ತು. ನಾನು ಆಲ್ರೆಡಿ ಹೇಳ್ದಂಗೆ ಒಗ್ಗರ್ಣೆ ಮಾಡ್ಕೊಂಬಿಟ್ರೆ ಈಸಿ ಆಗ್ತೈತೆ ನೋಡ್ರಿ. ಇಲ್ಲೇ ನಮ್ಮ ಕಾರ್ತಿಕನ್ ಬಾಕ್ಸಿಗೆ ರೈಸ್ ಒಗ್ಗರ್ಣೆ ಕಟ್ಟ ಆತಿತ್ತು. ಈ ಕಡೆ ಟಿಫನ್ನಿಗೂ ಆಯ್ತು, ಆಮೇಲೆ ಈ ಕಡೆ ಲಂಚ್ ಬಾಕ್ಸಿಗೂ ಹಾಕ್ದಂಗೆ ಆಯ್ತು. Bye bye. Hi, hello.
ಹೋಗೋದು ಬರೋದು ಬಿಡು ನೋಡ್ಕೊಂಡ್ ಕುಂತೇನು ಇಲ್ಲ ಮಾಡತ್ತ.
Hi Gundanna,
ವಿಡಿಯೋ ನೋಡಿದೆ
ಯಾವಾಗ ನೋಡಿದಿ?
ಮೇಕಪ್
ನೋಡಿದಿ? ನಿಂಗೂ ಮಾಡ್ಲಿ? ಏಕ ಯಾಕ?
ನೀವು ಆ ವಿಡಿಯೋ ಶೂಟ್ ಮಾಡಿದ್ದಿ.
ಹಾಯ್ ಹಾಯ್ ಮಾಡು. ಹಾಯ್.
ಕೈ ಮುರ್ಕೊಂಡ ನೋಡ್ರಿ ಪೈಕಿ.
ಕಾಲೇಜ್ ಮುಗೀತೆ? ಎಗ್ ರೈಸ್ ತಿಂದಿ?
ಏ ಅಲ್ಲ, ಏ ಛೀ, ಇಲ್ಲ, ಇನ್ನೂ ತಿಂದಿಲ್ಲ.
ಕರೆ ಹೇಳ.
ನಾವು ಕೈ ಮುರ್ಕೊಂಡಿವಿ, ಇವಾಗ ನಮ್ಗೆ ಸ್ವಲ್ಪ ಆರಾಮ ಅನಿಸ್ಲಿಕ್ಕತ್ತೈತಿ.
ತೋರಿಸ್ರಿ ಫ್ರೆಂಡ್ಸ್ ನಿಮ್ಮ ಕೈ. ಎಲ್ಲಿ ಬಿದ್ದಿ ಸಾನ್ವಿ?
ಮನ್ಯಾಗ
ಎಲ್ಲಿ?
ಮನ್ಯಾಗ ಮನ್ಯಾಗ ಅಹಮದಾಬಾದ.
ಕರೆ. ಡ್ಯಾನ್ಸ್ ಪ್ರಾಕ್ಟೀಸ್ ಮುಗೀತ? ಹ್ಞೂ, ಬಾಯ್.
ಬಾಯ್.